ಜಿಲ್ಲಾ ಸಿವಿಲ್ ಗುತ್ತಿಗೆದಾರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗುತ್ತಿಗೆದಾರ ಸಂಘಟನೆಯಿಂದ ಕೊಪ್ಪಳದಲ್ಲಿ ಬೃಹತ್ ಪ್ರತಿಭಟನೆ ನಡೆದಿದೆ. ಕೊಪ್ಪಳದ ಅಶೋಕ ವೃತ್ತದಿಂದ ಜಿಲ್ಲಾಧಿಕಾರಿಯ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ಗುತ್ತಿಗೆದಾರರ ವಿವಿಧ ಬೇಡಿಕೆಗಳಾದಂತಹ ಕ್ರಷರ್ ಸಮಸ್ಯೆ, ಪ್ಯಾಕೇಜ್ ಪದ್ಧತಿ ವಿರೋಧ, ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರಕ್ಕೆ ನೀಡ್ತಾ ಇರುವಂತಹ ಕಾಮಗಾರಿಗಳನ್ನು ವಿರೋಧಿಸಿ ಮತ್ತು ಬಿಲ್ ಪಾವತಿ ಮಾಡದಿರುವುದರ ಬಗ್ಗೆ ಈಗ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೊಪ್ಪಳ ಪ್ರೇರಣಾ ಸಂಸ್ಥೆಯನ್ನ ಮಧ್ಯ ತರದಂತೆ ಗುತ್ತಿಗೆದಾರರಿಗೆ ಕ್ರಷರ್ ಮುಖಾಂತರ ನೇರವಾಗಿ ಜಲ್ಲಿಗಳು ದೊರಕುವಂತೆ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಪ್ಯಾಕೇಜ್ ಪದ್ಧತಿಯಿಂದ ಕೆಲಸ ಸಿಗ್ತಾ ಇಲ್ಲ ಅಂತ ಗುತ್ತಿಗೆದಾರರು ಬೀದಿಗಿಳಿದಿದ್ದಾರೆ. ಲ್ಯಾಂಡ್ ಆರ್ಮಿ ಮತ್ತು ನಿರ್ಮಿತಿ ಕೇಂದ್ರಕ್ಕೆ ನೀಡುವಂತಹ ಕಾಮಗಾರಿಗಳನ್ನ ನಿಲ್ಲಿಸಬೇಕು, ಗುತ್ತಿಗೆದಾರರನ್ನ ಬೀದಿಗೆ ತಂದ ಪ್ರೇರಣಾ ಸಂಸ್ಥೆ ಮುಚ್ಚುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಕೊಪ್ಪಳ ಜನಪ್ರತಿನಿಧಿಗಳ ಒಡೆತನದಲ್ಲಿ ಇರುವಂತಹ ಪ್ರೇರಣಾ ಸಂಸ್ಥೆ ಮೂಲಕ ಗುತ್ತಿಗೆದಾರ ಕಾಮಗಾರಿಗಳಿಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಖರೀದಿಸೋಕೆ ಹೇರಲಾಗಿರುವಂತಹ ನಿಯಮವನ್ನ ಆರೋಪಿಸಿದ್ದಾರೆ. ಈ ಬೃಹತ್ ಪ್ರತಿಭಟನೆಯಲ್ಲಿ ಕೊಪ್ಪಳ ಗುತ್ತಿಗೆದಾರರ ಸಂಘ, ಕೊಪ್ಪಳ ಟಿಪ್ಪರ್ ವಾಹನಗಳ ಸಂಘ ಹಾಗೂ ಅನೇಕರು ಭಾಗಿಯಾಗಿದ್ರು.
ನಮ್ಮ ಗುತ್ತಿಗೆದಾರರಿಗೆ ಬೇಕಾಗುವಂತ ಸಾಮಗ್ರಿಗಳು, ಕ್ರಷರ್ ಸಾಮಗ್ರಿಗಳು ಅಡೆತಡೆ ಮಾಡಿದ್ದರು ಕ್ರಷರ್ ಮಾಲೀಕರು ಮತ್ತು ಯಾವುದೇ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಆ ಸಂಸ್ಥೆಯ ಮುಖಾಂತರ ನಮಗೆ ಮಟೀರಿಯಲ್ ಸಪ್ಲೈ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಅದನ್ನು ವಿರೋಧಿಸ್ತಿದ್ವಿ. ಯಾಕಂದ್ರೆ ಸರ್ಕಾರದ ಕಾನೂನು ವಿರುದ್ಧವಾಗಿದೆ. GST ಮತ್ತು ರಾಯಲ್ಟಿ ಕಟ್ಟುವಲ್ಲಿ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಹೊಂದಾಣಿಕೆ ಮುಖಾಂತರ ಬಗೆಹರಿಸಬೇಕು. ನಾವು ಒಂದು ಮುಖ, ಒಂದು ನಾಣ್ಯದ ಎರಡು ಮುಖಗಳು, ಹೊಂದಾಣಿಕೆಯಿಂದ ಮಾಡಬೇಕು ಅಂತ ಅವರಿಗೆ ಸಾಕಷ್ಟು ಸಲ ತಿಳಿಸಿ ಹೇಳಿದ್ರು. ಅವರು ತಮ್ಮ ಹಠವನ್ನು ಬಿಡಲಾರ್ದಕ್ಕೆ ಈಗ ನಮ್ಮ ಹೋರಾಟವನ್ನು ಹಾಕಿಕೊಂಡಿದ್ದೇವೆ. ಈ ಹೋರಾಟದ ಇನ್ನೂ ಮುಖ್ಯ ಉದ್ದೇಶ, ಕೊಪ್ಪಳ ಜಿಲ್ಲೆಯಲ್ಲಿ ಪ್ಯಾಕೇಜ್ ಪದ್ಧತಿಗಳು ಮಾಡ್ತಾ ಇರೋದ್ರಿಂದ ಸಾಕಷ್ಟು ಗುತ್ತಿಗೆದಾರರಿಗೆ ಕೆಲಸ ಸಿಗ್ತಾ ಇಲ್ಲ, ಸಾಕಷ್ಟು ಕೆಲಸಗಳು ಸಿಗ್ತಾ ಇಲ್ಲ. 1 ಕೋಟಿ, 2 ಕೋಟಿ, 3 ಕೋಟಿ ಇರೋದನ್ನು 10 ಕೋಟಿ ಮಾಡಿ, 10 ಕೋಟಿ ಮಾಡಿ ಪ್ಯಾಕೇಜ್ ಮಾಡ್ತಾ ಇದ್ದಾರೆ. ಇದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಲ್ಯಾಂಡ್ ಆರ್ಮಿಗೆ 50 ಲಕ್ಷ, 30 ಲಕ್ಷದನ್ನು ಲ್ಯಾಂಡ್ ಆರ್ಮಿ ಕೊಟ್ಟು ಅದನ್ನು ಗುತ್ತಿಗೆದಾರರು ಸಿಗಲಾರದ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇವೆಲ್ಲವನ್ನು ವಿರೋಧಿಸ್ತಾ ಇದ್ದೀವಿ. ಗ್ರಾವಲ್ ಅನ್ನು ಕಾನೂನು ಪ್ರಕಾರ ತೆಗೆದುಕೊಳ್ಳೋದಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ಎಲ್ಲ ಕಾರ್ಯಗಳನ್ನು ವಿರೋಧಿಸಿ ಇವತ್ತಿನ ದಿವಸ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಜಿಲ್ಲಾ ಕಚೇರಿಗೆ ನಾವು ನಡೀತಾ ಹೋಗಿ ಅಲ್ಲಿ ಒಂದು ದಿವಸ ಮುಷ್ಕರವನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಇದಕ್ಕೆ Koppal engineer association, private engineer association, Koppal ಬೇಲ್ದಾರ ಸಂಘ ಮತ್ತು ಕೊಪ್ಪಳ ಟಿಪ್ಪರ್ಗಳ ಸಂಘ, ಅಗಲಕೇರಿ ಶಿವಪ್ಪ ಅವರು, ಈ ಟಿಪ್ಪರ್ಗಳ ಸಂಘ ಇವೆಲ್ಲವನ್ನು ನಮಗೆ ಸಪೋರ್ಟ್ ಮಾಡಿದಾವೆ. ಅವರಿಗೆ ಧನ್ಯವಾದ ಹೇಳ್ತಾ ಈ ಹೋರಾಟಕ್ಕೆ ಜಯವಾಗುವವರೆಗೂ ನಾವು ಹೋರಾಟ ಮಾಡ್ತೀವಿ. ನ್ಯಾಯ ಸಿಗುವವರೆಗೂ ಹೋರಾಟ ನಿಲ್ಲಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.